اللهم صل على سيدنا محمد وعلى آله وصحبه وسلم. بلغ العلا بكماله، كشف الدجى بجماله، حسنت جميع خصاله، صلوا عليه وآله. اللهم صل على سيدنا محمد وعلى آل سيدنا ومولانا محمد. ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಕಲ ಸೃಷ್ಟಿಗಳ ಪೈಕಿ ಶ್ರೇಷ್ಠ ಅಲ್ಲಾಹನ ಸೃಷ್ಟಿಯಾಗಿದ್ದಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುವ ಒಂದು ಹದೀಸ್ಗಳಲ್ಲಿ ಹೀಗಿದೆ: ಅಲ್ಲಾಹನು ಈ ವಿಶ್ವವನ್ನು ಸೃಷ್ಟಿಸಿದನು, ನನ್ನನ್ನು ಅದರಲ್ಲಿ ಅತ್ಯುತ್ತಮನನ್ನಾಗಿ ಮಾಡಿದನು. 1 ಲಕ್ಷಕ್ಕಿಂತ ಹೆಚ್ಚು ಪ್ರವಾದಿಗಳನ್ನು, ಪೈಗಂಬರ್ಗಳನ್ನು, ಪ್ರವಾದಿಗಳನ್ನು ಈ ಜಗತ್ತಿಗೆ ಅಲ್ಲಾಹನು ಆತನ ಸಂದೇಶಗಳನ್ನು ತಲುಪಿಸಲು, ಆತನ ಆಜ್ಞೆಯನ್ನು ಪಾಲಿಸಲು ಈ ಜಗತ್ತಿನಲ್ಲಿ ಅವರು ಬಂದು ಹಾದು ಹೋದರು. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮಿಗೆ ಇರುವಂತಹ ಶ್ರೇಷ್ಠತೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮಿಗೆ ಇರುವಂತಹ ಆ ಮಹತ್ವ ಮಿಕ್ಕ ಯಾರಿಗೂ ಇಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ವಿಶೇಷವಾಗಿದೆ. ಆದ್ದರಿಂದಲೇ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಅಶ್ರಫುಲ್ ಖಲ್ಕ್, ಸೃಷ್ಟಿಗಳ ಪೈಕಿ ಶ್ರೇಷ್ಠರಾದವರು ಅನ್ನುವಂತಹ ಒಂದು ನಾಮದಿಂದ ಕರೆಯಲಾಗುತ್ತೆ. ನಾನು ಹಾಗೂ ಇತರ ಪ್ರವಾದಿಗಳು ಒಂದು ಅರಮನೆಯ ರೀತಿ. ಒಂದೇ ಒಂದು ಇಟ್ಟಿಗೆ ಇಡಲು ಬಾಕಿ ಇದ್ದ ಆ ಅರಮನೆ ನನ್ನ ಆಗಮನದೊಂದಿಗೆ ಪೂರ್ಣವಾಯಿತು. ನಾನು ಕೊನೆಯ ಪ್ರವಾದಿಯಾಗಿದ್ದೇನೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮತ್ತೊಂದು ಕಡೆ ಕೂಡ ಹೇಳ್ತಾರೆ. ಈ ಜಗತ್ತನ್ನು ಸೃಷ್ಟಿಸಲು ಅಲ್ಲಾಹನು ಹೊರಟಾಗ, ತನ್ನ ಅಸ್ತಿತ್ವವನ್ನು ಜಗತ್ತಿಗೆ ತೋರ್ಪಡಿಸಲು ಅಲ್ಲಾಹನು ಇಚ್ಛೆಪಟ್ಟಾಗ, ಮೊದಲನೇದಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಕಾಶವನ್ನು ಸೃಷ್ಟಿಸಿದನು. ಆ ಪ್ರಕಾಶದ ನಂತರವಾಗಿತ್ತು ಆದಮ್ ನಬಿ ಅಲೈಹಿಸ್ಸಲಾಮರ ಸೃಷ್ಟಿ ಮತ್ತು ಜೀವ ಇಲ್ಲ ಪಕ್ಷಿ, ಪ್ರಾಣಿ, ಮೃಗ, ಮನುಷ್ಯ ಜೀವ ಸಂಕುಲಗಳ ಸೃಷ್ಟಿಯನ್ನು ಮಾಡಿದ್ದು ಅಲ್ಲಿಂದ. ಈ ಎಲ್ಲದಕ್ಕೂ ಕೂಡ ಕಾರಣ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಂತ ಹೇಳಿ ಹೇಳ್ಬೋದು. ನಾನೊಂದು ಅಜ್ಞಾತ ನಿಧಿಯಾಗಿದ್ದೆ, ನನ್ನನ್ನು ನಾನು ತಿಳಿಯಪಡಿಸಲು ಇಚ್ಛೆಪಟ್ಟಾಗ ಪೈಗಂಬರ್ ನಾನು ಮನುಷ್ಯ ಸಂಕುಲೆಯನ್ನು, ನಾನು ಮನುಷ್ಯ ರಾಶಿಯನ್ನು ನಾನು ಸೃಷ್ಟಿ ಮಾಡಿದೆನು ಅನ್ನುವಂತಹ ಒಂದು ಹದೀಸ್, ಕುದುಸಿಯಾಯ ಹದೀಸ್ ಉಲಮಾಗಳು ಹೇಳ್ಕೊಡ್ತಾರೆ. ಮನುಷ್ಯ ಸಂಕಲಗಳ ಈ ಪ್ರಕ್ರಿಯೆಯನ್ನು, ಈ ಪ್ರಾರಂಭವೇ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೂಲಕವಾಗಿತ್ತು ಅಥವಾ ಪ್ರಕಾಶವನ್ನು ಸೃಷ್ಟಿಸುವ ಮೂಲಕವಾಗಿತ್ತು ಎಂದು ಕೇಳಲಾಗುತ್ತೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಮ್ಮೆ ಕೇಳಲಾಯಿತು, ನೀವು ಯಾವಾಗ ಪ್ರವಾದಿಯಾದಿರಿ ಅಂತ ಹೇಳಿದಾಗ, ಆಗ ಆದಮ್ ನಬಿಯವರು ದೇಹ ಮತ್ತು ಆತ್ಮದ ನಡುವೆ ಇದ್ದಾಗಲೇ ನಾನು ಪ್ರವಾದಿಯಾಗಿದ್ದೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಉತ್ತರಿಸುತ್ತಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಜನನ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಂಶ ಅದೆಲ್ಲವೂ ಕೂಡ ಅದ್ಭುತವಾಗಿ ಮೂಡಿ ಬಂದಂತಹ ಒಂದು ಸಂಗತಿ. ಇಸ್ಮಾಯಿಲ್ ಸಂತತಿಯಿಂದ ಕಿನಾನರನ್ನು, ಅವರಿಂದ ಕುರೇಶಿಯರನ್ನು, ಅವರಿಂದ ಹಾಶಿಮ್ ವಂಶಜರನ್ನು, ಅವರಿಂದ ನನ್ನನ್ನು ಆಯ್ಕೆ ಮಾಡಲಾಗಿದೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ತನ್ನ ವಂಶಾವಳಿಯ ಬಗ್ಗೆ ವಿವರಿಸುತ್ತಾರೆ. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುಟುಂಬಕ್ಕೂ ಆ ಬಂದ ಸರಣಿಗೂ ಕೂಡ ಅದರದ್ದೇ ಆದ ಮಹತ್ವ ಚರಿತ್ರೆಯಲ್ಲಿ ಅಥವಾ ಧಾರ್ಮಿಕವಾಗಿ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ಗಮನಿಸಬೇಕಾದ ಸಂಗತಿ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಾಮಗಳ ಕುರಿತಾಗಿ ಬಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಹಲವು ನಾಮಗಳಿತ್ತು, ತುಂಬ ವಿಧ ವಿಧದ ನಾಮಗಳಿದ್ವು. ಅದರಲ್ಲಿ 1000 ನಾಮಗಳಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅನ್ನುವಂತಹ ಒಂದು ಅಭಿಪ್ರಾಯ ಇದೆ. 201 ನಾಮಗಳನ್ನು ದಲಾಯಿಲ್ ಖೈರಾತ್ನಲ್ಲಿ ಸುಲೈಮಾನುಲ್ ಜಜೂಲಿ ರಹ್ಮತುಲ್ಲಾಹಿ ಅಲೈಹಿ ದಾಖಲಿಸಿದ್ದಾರೆ. ಅದೇ ರೀತಿ ಮೊಹಮ್ಮದ್ ಮತ್ತು ಅಹ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೆಸರು. ಮೊಹಮ್ಮದ್ ಸ್ತುತಿಸಲ್ಪಡುವವನು, ಸ್ತುತ್ಯರ್ಹ. ಅಹ್ಮದ್ ಅಂದರೆ ಸ್ತುತಿಸುವವನು. ಆಖರಾದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅಹ್ಮದ್ ಎಂದು, ಈ ಭೂಲೋಕದಲ್ಲಿ ಅಥವಾ ಈ ಭೌತಿಕ ಜಗತ್ತಿನಲ್ಲಿ ಮೊಹಮ್ಮದ್ ಎಂದು. ಯಾಕಂತ ಹೇಳಿದರೆ ಈ ಭೌತಿಕ ಜಗತ್ತು ಅನ್ನುವಂತಹದ್ದು ಭೌತಿಕತೆಗೆ, ಅದೇ ರೀತಿ ಗೌಜಿ ಗದ್ದಲಕ್ಕೆ ಹೆಚ್ಚು ಹೆಸರುವಾಸಿಯಾದಂತಹದ್ದು, ಅಥವಾ ಇಲ್ಲಿ ಏನು ಇಖ್ಲಾಸ್ಗಾಗಲಿ ಪ್ರಾಮಾಣಿಕತೆಗಾಗಲಿ ಹೆಚ್ಚು ಬೆಲೆ ಕೊಡದೆ ಏನು ಜನರ ಪ್ರಶಂಸೆಯನ್ನು ಗಿಟ್ಟಿಸುವವರು. ಆ ನಿಟ್ಟಿನಲ್ಲಿ ಏನು ಮೊಹಮ್ಮದ್ ಅನ್ನುವಂತಹದ್ದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೊಹಮ್ಮದ್ ಸ್ತುತಿಸಲ್ಪಟ್ಟವರು ಅನ್ನುವಂತಹ ಒಂದು ವಿಶೇಷ ನಾಮ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿ ಅವರಿಗಿದೆ. ಮೀಮ್ ಅಕ್ಷರ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೊಹಮ್ಮದ್ ಅನ್ನುವಂತಹ ಮೀಮ್ ಏನಿದೆ, ಆ ಮೀಮ್ ಕೂಡ ಮೀಮ್ನೊಳಗೆ ಹತ್ತು ಹಲವಾರು ರಹಸ್ಯಗಳಿವೆ ಎಂದು ಆತ್ಮಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಮೀಮ್ ಅಕ್ಷರಗಳನ್ನು ಬರೆಯುವಾಗ ಕವಿಗಳಿಗೆ ಅದರದ್ದಾದ ಗೌರವಗಳಿತ್ತು. ಯಾಕಂತ ಹೇಳಿದರೆ ಮೀಮ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎನ್ನುವಂತಹ ಒಂದು ಏನು ಆ ರೀತಿಯಾದಂತಹ ಒಂದು ಅಭಿಪ್ರಾಯ ಅಥವಾ ಆ ರೀತಿಯಾದಂತಹ ಒಂದು ಗೌರವ ಇತ್ತು. ಹೂ ಒಂದು ಬೀಗವಾದರೆ ಮೀಮ್ ಅದರ ಕೀಲಿಕೈ ಎಂದು ಏನು ಹೇಳಲಾಗ್ತಾ ಇತ್ತು. ಅಶ್ರಫುಲ್ ಖಲ್ಕ್, ಸೃಷ್ಟಿಗಳ ಶ್ರೇಷ್ಠರಾಗಿರುವಂತಹ ಒಂದು ಹೆಸರು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಇದೆ. ಕುರ್ಆನ್ನಲ್ಲಿ ಮುಬಶ್ಶಿರ್, ನದೀರ್, ಶಾಹಿದ್, ರಹ್ಮತುಲ್ಲಿಲ್ ಆಲಮೀನ್ ಅನ್ನುವಂತಹ ಪ್ರಯೋಗಗಳು ಬಂದಿದೆ. ಮುಬಶ್ಶಿರ್ ಅಂದರೆ ಸಂತೋಷ, ಶುಭ ವಾರ್ತೆಗಳನ್ನು ನೀಡುವವನು. ನದೀರ್ ನೀವು ಇಂದಾರ್ಗಳನ್ನು, ನಿಮಗೆ ಜಾಗೃತಿಯನ್ನು ನೀಡುವವನು. ಶಾಹಿದ್ ಸಾಕ್ಷ್ಯ ವಹಿಸುವವನು. ರಹ್ಮತುಲ್ ಆಲಮೀನ್ ಜಗತ್ತಿಗೆ ರಹ್ಮತ್ತಾಗಿ ಪರಿಣಮಿಸುವವರನ್ನು, ಈ ರೀತಿಯಾದ ಅರ್ಥಗಳಿವೆ. ಮತ್ತೊಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೆಸರಿನಲ್ಲೇ ಉಮ್ಮಿ ಅನ್ನುವಂತಹ ಒಂದು ಹೆಸರಿದೆ. ಉಮ್ಮಿ ಅಂದರೆ ನಿರಕ್ಷರ ಕುಕ್ಷಿ, ಅದು ಅಥವಾ ಆ ಅಕ್ಷರ ಓದಲು ಬರೆಯಲು ಬಾರದ ಏನು ಅನಕ್ಷರಸ್ಥರು ಅಂತ ಹೇಳಬಹುದು ನಮ್ಮ ಭಾಷೆಯಲ್ಲಿ. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮಗೆ ಸಂಬಂಧಿಸಿ ಉಮ್ಮಿ ಅಂತ ಹೇಳಿದರೆ ಅದೊಂದು ನ್ಯೂನ್ಯತೆಯಾಗಲ್ಲ, ಬದಲಾಗಿ ಅದೊಂದು ಪ್ರಶಂಸೆಯಾಗುತ್ತೆ. ಯಾಕಂತ ಹೇಳಿದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಜನಿಸಿದಂತಹ ಕಾಲ ಅರಾಜಕತ್ವದಿಂದ, ಅನೈತಿಕತೆಯಿಂದ ಏನು ಅನಾಚಾರಗಳಿಂದ ತುಂಬಿ ತುಳುಕಿದಂತಹ ಒಂದು ಜಾಗವಾಗಿದೆ. ಅಲ್ಲಿ ಕುರ್ಆನ್ನ, ಇಸ್ಲಾಂನ ದಿವ್ಯವಾದ ಸಂದೇಶಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವುದೇ ಅಕ್ಷರ ವಿದ್ಯಾಭ್ಯಾಸ ಇಲ್ಲದೆ ಕೊಂಡು ಬಂದರು. ಉದಾತ್ತ ಮೌಲ್ಯಗಳನ್ನು ಆಗಿನ ಕಾಲದ ಸಾಹಿತಿಗಳು, ಆಗಿನ ಕಾಲದ ಫಿಲಾಸಫರ್ಗಳು, ಆಗಿನ ಕಾಲದ ಕವಿಗಳಿಗೂ ಕೂಡ ನಿಬ್ಬೆರಗಾಗುವ ರೀತಿಯಂತಹ ಮಾನವೀಯ ಸಂದೇಶಗಳನ್ನು, ಉದಾತ್ತ ಮೌಲ್ಯಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವುದೇ ಅಕ್ಷರ ಓದಿನ ಏನು ಹಿಂಬಲ ಇಲ್ಲದೆ ತೆಗೆದು ಬಂದರು. ಇದರ ಹಿಂದೆ ಉಮ್ಮಿ ಹೆಸರಿನ ಹಿನ್ನೆಲೆಯಲ್ಲಿ ಉಲಮಾಗಳು ಏನು ಬಹಳ ಚರ್ಚೆಗಳನ್ನು ಮಾಡಿದ್ದಾರೆ. ಅದರಲ್ಲೊಂದು ಯಾಕೆ ಉಮ್ಮಿ ಅನ್ನುವಂತಹ ಒಂದು ಇಲ್ಲದಿದ್ದರೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಮ್ಮಿ ಅಂತ ಹೇಳಿದ ಅಥವಾ ಅಕ್ಷರ ಓದನ್ನ ಅಭ್ಯಾಸ ಮಾಡಿ ಗೊತ್ತಿರುವವರು ಅನ್ನುವಂತಹ ಒಂದು ಏನು ವಾತಾವರಣ ಇದ್ದರೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೊಂಡು ಬಂದಂತಹ ಮಾನವೀಯ ಮೌಲ್ಯಗಳು ಅಥವಾ ಆ ಇಸ್ಲಾಂನ ಸಿದ್ಧಾಂತಗಳು, ತತ್ವಗಳು ಅದೆಲ್ಲವೂ ಕೂಡ ಎಲ್ಲೋ ಒಂದು ಕಡೆಯಿಂದ ಅದನ್ನು ಏನು ಕಳವು ಮಾಡಿ ತಂದಿದ್ದಾರೆ ಅನ್ನುವಂತಹ ಒಂದು ಆರೋಪ ಕೂಡ ಅದರಲ್ಲಿ ಬರ್ತಾ ಇತ್ತು ಅನ್ನುವಂತಹದ್ದು ಕೂಡ ಇಲ್ಲಿ ವಿಶೇಷವಾಗುತ್ತೆ. ನಬಿಯುಲ್ ಮುಲಾಹಿಮ್ ಅನ್ನುವಂತಹ ಒಂದು ಹೆಸರಿದೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ. ಅದರಲ್ಲಿ ಯುದ್ಧ ಪ್ರಿಯ ಪ್ರವಾದಿ ಅನ್ನುವಂತಹ ಒಂದು ತರ್ಜುಮೆಗಳನ್ನು ಮಾಡಿದ್ದಾರೆ. ಅದು ತಪ್ಪು, ಅದು ಖಂಡಿತ ತಪ್ಪು. ಯುದ್ಧಗಳಲ್ಲಿ ಕರುಣ ತೋರಿದ ಪ್ರವಾದಿ ಅನ್ನುವಂತಹ ಅಭಿಪ್ರಾಯವನ್ನು ಆತ್ಮಜ್ಞಾನಿಗಳು ನಬಿಯುಲ್ ಮುಲಾಹಿಮ್, ಯುದ್ಧಗಳಲ್ಲಿ ಕರುಣೆ ತೋರಿದ ಪ್ರವಾದಿ ಅನ್ನುವಂತಹ ಅರ್ಥ ಅದಕ್ಕಿದೆ. ಅದೇ ರೀತಿ ಅತಿ ಯುದ್ಧಗಳ ಪೈಕಿ ಹೇಳುವುದಾದರೆ ಯುದ್ಧಗಳಲ್ಲೇ ಇಷ್ಟು ಏನು ಮನುಷ್ಯ ಏನು ಸಾವುಗಳು, ಮನುಷ್ಯ ಸಾವುಗಳು, ಗಾಯಗಳು ಕಮ್ಮಿ ಆದಂತಹ ಚರಿತ್ರೆಯನ್ನು ಸೃಷ್ಟಿಸಿ ಇಸ್ಲಾಂನ ಅಥವಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನೇತೃತ್ವದ ಅವರ ಮಾರ್ಗದರ್ಶನ ನಡೆದ ಎಲ್ಲ ಯುದ್ಧಗಳ ಚರಿತ್ರೆಯನ್ನು, ಅದರಲ್ಲಿ ಸಾವಿಗೀಡಾದವರನ್ನು, ಗಾಯಗೊಂಡವರನ್ನು ನೀವು ನೋಡ ಹೊರಟ್ರೆ ಅತಿ ಕಮ್ಮಿದ ಯುದ್ಧಗಳು ಅನ್ನುವಂತಹ ಒಂದು ಚರಿತ್ರೆ, ಆ ವಾಸ್ತವ ನಿಮ್ಮ ಕಣ್ಣೆದುರಿಗೆ ಬರುತ್ತೆ. ಸರಾಜುಲ್ ಮುನೀರ್, ಹೊಳೆಯುವ ದೀಪ ಅಥವಾ ಹೊತ್ತಿ ಹೊಳೆಯುವ ದೀಪ ಅನ್ನುವಂತಹ ಹೆಸರು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ. ಅದೇ ರೀತಿ ಇನ್ನಿತರ ಗ್ರಂಥಗಳಲ್ಲಿ ತೌರಾತ್, ದಬೂರ್, ಇಂಜೀಲ್ ಈ ಗ್ರಂಥಗಳಲ್ಲೆಲ್ಲ ಮುಹಮ್ಮದ್, ಅಹ್ಮದ್, ಅಹಯ್ಯದ್ ಅನ್ನುವಂತಹ, ಫಾತಿಹ್ ಅನ್ನುವಂತಹ, ಯಾಸೀನ್, ಸಯ್ಯದುಲ್ ಬಶರ್ ಈ ರೀತಿಯಾದ ಹೆಸರುಗಳು ಬಂದಿವೆ. ಅಹಯ್ಯದ್ ಅಂದರೆ ರಕ್ಷಕ ಅನ್ನುವಂತಹ ಒಂದು ಪದ. ಅಬ್ದುಲ್ಲಾ ಅನ್ನುವಂತಹದ್ದನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬಹಳ ಇಷ್ಟಪಟ್ಟಂತಹ ಒಂದು ಹೆಸರಾಗಿತ್ತು. ಅಬ್ದುಲ್ಲಾ ಅನ್ನುವಂತಹದ್ದನ್ನು ಕೂಡ ಬಹಳ ಇಷ್ಟಪಟ್ಟಂತಹ ಒಂದು ಹೆಸರಾಗಿತ್ತು ನಬಿಯುನ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಆ ಮುಹಮ್ಮದಲ್ಲಿರುವ ಎರಡು ಮೀಮ್ನಿಂದ ಜಗತ್ತುತ್ಪತ್ತಿ ಆಯಿತು ಅಥವಾ ಜಗತ್ತಿನ ಉತ್ಪಾದನೆ ನಡೆಯಿತು ಎಂದು ಫರೀದುದ್ದೀನ್ ಅತ್ತಾರ್, ಸೂಫಿಗಳಾಗಿದ್ದ ಫರೀದುದ್ದೀನ್ ಅತ್ತಾರ್ ರಹಮತುಲ್ಲಾಹಿ ಅಲೈಹಿ ಅಭಿಪ್ರಾಯ ಪಡ್ತಾರೆ. ಅಲ್ ಬಹಜತು ಸನಿಯ ಫಿ ಅಸ್ಮಾ ಇನ್ ನಬವಿಯ, ಸುಯೂತಿ ಇಮಾಮರ ಅಲ್ ಬಹಜತು ಸನಿಯ ಫಿ ಅಸ್ಮಾ ಇನ್ ನಬವಿಯ. ಅದೇ ರೀತಿ ಯೂಸುಫ್ ಅನ್ ನಬಹಾನಿ ಅಲ್ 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 ಅಹ್ಸಾನ್ ಅಲ್ ಮಸಾಯಿಲ್ ಫಿ ನದ್ಮಿ ಅಸ್ಮಾ ಇನ್ ನಬುವ ಅಲ್ ಕಾಮಿಲ್ ಅನ್ನುವಂತಹ ಏನು ಗ್ರಂಥಗಳಲ್ಲಿ ಈ ಕುರಿತಾಗಿ ಬಹಳ ಆಳವಾದ ಚರ್ಚೆಗಳಿವೆ, ಅದನ್ನು ನಾವು ಓದಬೇಕಿದೆ. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೆಸರುಗಳನ್ನೆಲ್ಲ ಒಂದು ಕವಿತೆಗಳಲ್ಲಿ ಪೋಣಿಸಿ 900 ಹೆಸರುಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಏನು ಆ ಹೆಸರುಗಳನ್ನು ಕವಿತೆಯ ಮೂಲಕ ಪೋಣಿಸಿ ಏನು ನಬಹಾನಿ ಅವರು ಬರೆದಿದ್ದಾರೆ. ಅದೇ ರೀತಿ ಯೂಸುಫ್ ನಬಹಾನಿ ರಹಮತುಲ್ಲಾಹಿ ಅಲೈಹಿ, ಅದೇ ರೀತಿ ಮೊಹಮ್ಮದ್ is his messenger ಅನ್ನುವಂತಹ and Muhammad is his messenger ಅನ್ನುವಂತಹ ಒಂದು ಪುಸ್ತಕವನ್ನು ಆ್ಯನಿ ಮೇರಿ ಶಿಮಲ್ ಬರೆದಿದ್ದಾರೆ. ಅದರಲ್ಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಹೆಸರಿನ ಹಿನ್ನೆಲೆ, ಅವರ ಪ್ರಕಾಶದ ಕುರಿತಾಗಿ ಆಳವಾಗಿ ಮಾತನಾಡಲಾಗಿದೆ. ಮಕ್ಕಳಿಗೆ ಅಹ್ಮದ್, ಮೊಹಮ್ಮದ್ ಈ ರೀತಿಯಾಗಿ ನಾಮಕರಣ ಮಾಡುವುದು ಉತ್ತಮವೆಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕಂಡುಕೊಂಡಿದ್ದರು. ಅದೇ ರೀತಿ ಏನು ಬೂಸೂರಿ ಇಮಾಮ್ ಹೇಳುವಂತಹ ಒಂದು ಮಾತು ಏನು ಆ ಮೊಹಮ್ಮದ್ ಅನ್ನುವಂತಹ ಹೆಸರಿನಿಂದ ನಾನು ಅದೆಷ್ಟೋ ಅನುಗ್ರಹಗಳನ್ನು ಪಡೆದಿದ್ದೇನೆ ಓ ಪ್ರವಾದಿ ವರಿಯರೇ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಬೂಸೂರಿ ಇಮಾಮ್ ಒಂದು ಕಡೆ ಹೇಳಿದಾಗಿ ಕಾಣಬಹುದು. ಅದೇ ರೀತಿ ಅಹ್ಮದ್ ಶೌಕಿ ರಹಮತುಲ್ಲಾಹಿ ಅಲೈಹಿ ಅವರು ಹೇಳ್ತಾರೆ, ಏನು ನನಗೆ ಯಾವ ಅರ್ಹತೆಗಳು ಇಲ್ಲದಿದ್ದರೂ ಕೂಡ, ನನಗೆ ಯಾವ ಮಹತ್ವಗಳು ಇಲ್ಲದಿದ್ದರೂ ಕೂಡ ನಿಮ್ಮ ಹೆಸರು ನನ್ನಲ್ಲಿದೆ ಅನ್ನುವಂತಹ ಒಂದು ಏನು ಆ ದೃಷ್ಟಿಯಲ್ಲಿ ನಾನು ಬಹಳ ಮಹತ್ವವನ್ನು ಸಂಪಾದಿಸಿದ್ದೇನೆ ಎಂದು ಅಹ್ಮದ್ ಶೌಕಿ ರಹಮತುಲ್ಲಾಹಿ ಅಲೈಹಿ ಹೇಳುತ್ತಾರೆ. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೆಸರನ್ನು ಕೇಳುವಾಗ ನಾವು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಖಂಡಿತವಾಗಿ ಹೇಳಬೇಕು. ಆದರೆ ಅದನ್ನು ಕೆಲವರು ಸಲ್ ಅಮ್ ಅನ್ನುವಂತಹ ಒಂದು ಇದರಲ್ಲಿ ಅಥವಾ ಸಾ ಅನ್ನುವಂತಹ ಇದರಲ್ಲಿ ಮಾಡಿ ಒಂದು ಅಬ್ರಿವೇಷನ್ ಆಗಿ ಮಾಡಿ ಸಣ್ಣದಾಗಿ ಮಾಡ್ತಾರೆ. ಇದು ಖಂಡಿತ ತಪ್ಪು. ಅದೇ ರೀತಿ ಮೊಹಮ್ಮದನ್ನು ಮೊಹದ್ ಅನ್ನುವಂಥ ಬರೆದಾರೆ. ಯಾವತ್ತೂ ಹಾಗೆ ಬರೆಯಬಾರದಾಗಿ ಉಲಮಾಗಳು ಸದಾ ತಾಕೀತುಗಳನ್ನು ನೀಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಹೆಸರುಗಳ ಹಿನ್ನೆಲೆ, ಹೆಸರಿನ ತಿರುಳುವನ್ನು ನಾವು ಅದರ ಜಾಡು ಹಿಡಿದು ಹೊರಟ್ರೆ ನೂರಾರು ಒಂದು ಆಳ ಸಮುದ್ರವಾಗಿ ನಮಗೆ ಗೋಚರವಾಗುತ್ತೆ. ಇಲ್ಲಿ ಹಂಚಿಕೊಂಡದ್ದು ಕೇವಲ ಸೀಮಿತವಾಗಿ ಒಂದು ಏನು ಒಂದು ಗೈಡ್ಲೈನ್ ಆಗಿ ಮಾತ್ರ ಅನ್ನುವಂತಹ ಕೂಡ ಅಂಶ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇನ್ಶಾ ಅಲ್ಲಾಹ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಹೆಸರು, ಆ ಮೊಹಮ್ಮದ್ ಅನ್ನುವಂಥ ಹೆಸರು, ಅಹ್ಮದ್ ಅನ್ನುವಂಥ ಹೆಸರು, ಅದೇ ರೀತಿ ಅವರ ಹೆಸರುಗಳೆಲ್ಲ ಏನು 2000 ಹೆಸರುಗಳು ನಾಮಗಳಿವೆ ಅನ್ನುವಂತಹ ನಾವು ಹಂಚಿಕೊಂಡಿದ್ದೀವಿ. ಅದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ನಾವು ಕಲಿಯಬೇಕಾದ ಒಂದು ಮಜಲು ಅನ್ನುವಂತಹ ಒಂದು ಗಮನ ನಮಗೆ ಬೇಕಿದೆ.